ಶಾರದಾ ಗುರುಭ್ಯೋ ನಮಃ. ಓಂ ವೈರಾಗ್ಯ ನಿರತಂ ಪ್ರಾಜ್ಞಂ ನಿತ್ಯ ಮುಕ್ತಿ ಪಥಪ್ರದಂ ಶಮಾದಿ ನಿಲಯಂ ವಂದೇ ವೇದವ್ಯಾಸಂ ಜಗದ್ಗುರುಂ. ವೇದವ್ಯಾಸಸ್ತುತಿಂ ಭಕ್ತ್ಯಾ ಸಮರ್ಪಯಾಮಿ ಮದ್ಗುರೋ ನಾಗರಾಜನತಾರಾಧ್ಯ ಪಾಹಿ ನಿತ್ಯಂ ದಯಾನಿಧೇ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 317ನೆಯ ಭಾಗ. ಸದಾಶಿವನು ಪಾರ್ವತಿಗೆ ಅರುಣಾಚಲದಲ್ಲಿ ನೀನು ತಪಸ್ಸನ್ನು ಮಾಡುವುದನ್ನು ನೋಡಿದ ಜನರು ಸದಾಕಾಲದಲ್ಲಿಯೂ ಧರ್ಮಾಚರಣೆಯಲ್ಲಿ ದೃಢವಾದ ಶ್ರದ್ಧೆಯುಳ್ಳವರಾಗುವರು. ನಿನ್ನ ದಯೆಯು ಧರ್ಮಪಾಲನೆಯ ನೆವದಲ್ಲಿ ಭೂಮಿಯೇ ಕೃತಾರ್ಥರಾಗುವುದು. ಧರ್ಮ ರಹಸ್ಯಗಳೆಲ್ಲವೂ ನಿನ್ನಿಂದಲೇ ವೇದಗಳಲ್ಲಿ ಹೇಳಲ್ಪಟ್ಟಿವೆ. ಭೂಲೋಕದಲ್ಲಿ ಕಾಂಚಿ ಎಂಬ ಪ್ರಖ್ಯಾತವಾದ ಕ್ಷೇತ್ರವಿದ್ದು,ಅದು ಸಕಲ ದೇವತೆಗಳಿಂದ ತುಂಬಿ ಭೂಮಿಯಲ್ಲಿ ಸ್ವರ್ಗವನ್ನೇ ಸೃಷ್ಟಿಸಿದೆ. ಹೀಗೆಂಬುದು ಅತಿಶಯೋಕ್ತಿಯಲ್ಲ. ಅಲ್ಲಿ ಆಚರಿಸುವ ಅಲ್ಪ ಪ್ರಮಾಣದ ತಪಸ್ಸು ಕೂಡ ಅಧಿಕವಾದ ಫಲಗಳನ್ನೇ ಕೊಡುತ್ತದೆ. ಆದುದರಿಂದಲೇ ಮಹರ್ಷಿಗಳು, ದೇವತೆಗಳು ಅಲ್ಲಿ ವಾಸ ಮಾಡಲು ಬಯಸುತ್ತಾರೆ. ಅಲ್ಲಿಯೇ ಮಹಾಪಾತಕಗಳನ್ನೂ ನಾಶ ಮಾಡುವ ಶಕ್ತಿಯುಳ್ಳ ಕಂಪ ಎಂಬ ನದಿಯು ಗಂಗೆಗೆ ಸಮಾನಳಾಗಿ ಹರಿಯುತ್ತಿದ್ದು, ಅದರಲ್ಲಿ ಸ್ನಾನ ಮಾಡುವ ಮನುಜರ ಪಾಪಗಳನ್ನು ಆ ಕ್ಷಣದಲ್ಲಿಯೇ ತೊಳೆದು ಹಾಕುವುದು. ಆ ನದಿ ತೀರದಲ್ಲಿ ಒಂದು ಮಾವಿನ ಮರವಿದ್ದು ಸರ್ವ ಋತುಗಳಲ್ಲಿಯೂ ಫಲಭರಿತವಾಗಿರುತ್ತಾ ಜನರಿಗೆ ತಂಪಾದ ನೆರಳನ್ನು, ಸಿಹಿಯಾದ ಹಣ್ಣುಗಳನ್ನು ನೀಡುತ್ತಿದೆ. ಏಕಾಮ್ರಮರದ ನೆರಳಿನಲ್ಲಿ ಮಾಡುವ ಜಪ, ಹೋಮ, ದಾನಗಳು ಅಗಣಿತವಾದ ಫಲವನ್ನು ಕೊಡುತ್ತದೆ. ನೀನು ಅಲ್ಲಿಯೇ ತಪಸ್ಸು ಮಾಡು. ನಿನ್ನ ಪರಿವಾರದ ಪ್ರಮಥಗಣಗಳು, ಶಾಕಿನಿ ಡಾಕಿನಿಯರು, ಯೋಗಿ ನಿವೃಂದಗಳು ನಿನ್ನನ್ನು ಉಪಚರಿಸುತ್ತಿರಲಿ. ವಿಷ್ಣುವೇ ಮೊದಲಾದ ದೇವತೆಗಳು ನಿನ್ನ ಉಪಚಾರಕ್ಕಾಗಿ ಕಾಯುತ್ತಿರುವರು. ನಾನು ಕೂಡ ನಿರಾಕಾರನಾಗಿ ನಿನ್ನ ಹೃತ್ಕಮಲದಲ್ಲಿ ನೆಲೆಸಿರುತ್ತೇನೆ. ಇದರಿಂದ ನಿನಗೆ ನನ್ನ ವಿರಹದ ತಾಪದ ಅನುಭವವಾಗುವುದಿಲ್ಲ. ಹೀಗೆಂದು ಹೇಳಿದನು. ಮಹಾದೇವನ ಮಾತುಗಳನ್ನು ಕೇಳಿದ ಪಾರ್ವತಿಯು ಶಾಂತ ಮನಸ್ಕಳಾಗಿ ಅಲ್ಲಿಯೇ ತಪಸ್ಸು ಮಾಡಲು ನಿರ್ಧರಿಸಿ ಪರಮೇಶ್ವರನಿಗೆ ನಮಸ್ಕಾರ ಮಾಡಿ ಅವನ ಅನುಮತಿಯನ್ನು ಪಡೆದು ತನ್ನ ಸಖಿಯರೊಡನೆ ಕಂಪಾ ನದಿಯ ತೀರ ಪ್ರದೇಶಕ್ಕೆ ಹೊರಟು ಬಂದಳು. ಸದಾಕಾಲವು ಮುನಿವೃಂದದಿಂದ ಸೇವಿತವಾದ ಕಂಪಾ ನದಿಯನ್ನು ಗಗನವೇ ಕಾಣದಂತೆ ದಟ್ಟವಾದ ಪರ್ಣಗಳಿಂದಾವೃತವಾಗಿದ್ದ ಮರಗಳು ಫಲಗಳ ಭಾರಕ್ಕೆ ಕೆಳಗೆ ತೂಗುತ್ತಿದ್ದ ಅದರ ಕೊಂಬೆಗಳನ್ನು ಶುಕಪಿಕಗಳ ಮಧುರ ಇಂಚರದಿಂದ ಕಂಗೊಳಿಸುತ್ತಿದ್ದ ಮಾವಿನ ಮರವನ್ನು ನೋಡಿ ಅವಳ ಮನಸ್ಸು ಸುಪ್ರಸನ್ನವಾಗಿ ಮಹೇಶ್ವರನ ಸ್ಮರಣೆಯಿಂದ ಕಾಮಪೀಡಿತಳಾಗಿ ಕ್ಲೇಶಗೊಂಡು ತನ್ನ ಸಖಿ ವಿಜಯೆಗೆ ಕಾಮಕೋಶಗಳಿಂದ ಆಂದೋಳಿತವಾದ ಅಂತಃಕರಣವುಳ್ಳವಳೂ ಈಶ್ವರನ ವಿರಹದಿಂದ ಆತುರಳಾಗಿ ಬಳಲಿದವಳೂ ಆದ ನಾನು ನಿರಂತರವಾದ ತಪಸ್ಸಿನಿಂದ ಈಶ್ವರನನ್ನು ಅರ್ಚಿಸಿ ಪ್ರಸನ್ನಗೊಳಿಸಲೆಂದು ಈ ಆಮ್ರವೃಕ್ಷದ ನೆರಳಿಗೆ ಬಂದೆನು. ಆದರೆ ಮನ್ಮಥನಿಗೆ ನೆಲವೀಡಾದ ಈ ಮಾವಿನ ಮರವು ತನ್ನ ಚಿಗುರುಗಳಿಂದಲೂ ಅರಳಿರುವ ಪುಷ್ಪಗಳ ಸುಗಂಧದಿಂದಲೂ ನನ್ನಲ್ಲಿ ಕಾಮೋದ್ರೇಕವನ್ನೇ ಬಡಿದೆಬ್ಬಿಸುತ್ತಿದೆ. ಶಿವನ ವಿರಹತಾಪವನ್ನು ಹೇಗೆ ನಿಗ್ರಹಿಸಿಕೊಳ್ಳಲಿ? ಇದಕ್ಕೂ ಚಂದ್ರಮೌಳಿಯ ಶರಣು ಹೋಗುವುದೊಂದೇ ಇರುವ ಮಹಾ ಔಷಧಿಯು. ಹೀಗೆಂದು ಹೇಳಿದಳು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.